ಸುಳ್ಳು ಒಂದು ದಿನ ಸತ್ಯನ ಕೇಳತ್ತಂತೆ, ಹೇ ಇಬ್ರು ಸೇರಿ ಒಟ್ಟಿಗೆ ಸ್ನಾನ ಮಾಡೋಣವಾ ಇವತ್ತು ಅಂತ. ಅಯ್ಯೋ ಇದೇನೋ ಸ್ವಲ್ಪ ವ್ಯತ್ಯಾಸವಾಗಿದೆಯಲ್ಲ, ಬೇಡ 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 ಅಂತ ಸತ್ಯ ಎಷ್ಟೇ ಹೇಳಿದ್ರು, ಹೇ ನೋಡು ನೀರ್ ತುಂಬಾ ಚೆನ್ನಾಗಿದೆ, ತುಂಬಾ ಫ್ರೆಶ್ ಆಗಿರುತ್ತೆ ಸ್ನಾನ ಮಾಡ್ಕೊಂಡ್ರೆ, ನೀನ್ ಸುಮ್ನೆ ನಡಿ ಅಂತ ಹೇಳಿ ಸುಳ್ಳು ಸತ್ಯನ ಒಪ್ಪಿಸಿ ಬಿಡುತ್ತಂತೆ. ಹೌದಲ್ವಾ, ನೀರ್ ತುಂಬಾ ಚೆನ್ನಾಗಿದೆ, ನೀರನ್ನ ಕುಡಿದು ನೋಡಿದಂತ ಸತ್ಯ ಸರಿ ನಡಿ ಅಂತ ಹೇಳಿ ಬಟ್ಟೆ ಬಿಚ್ಚಿ ಸ್ನಾನಕ್ಕೆ ಹೋಗುತ್ತೆ. ಸುಳ್ಳು ಸತ್ಯ ಇಬ್ರು ಸ್ನಾನ ಮಾಡ್ತಾ ಇದ್ದಾರೆ. ಮುಖ ತೊಳೆಯುವ ಕ್ಷಣದಲ್ಲಿ ಕಣ್ಮುಚ್ಕೊಂಡಂತ ಸತ್ಯವನ್ನ ತಪ್ಪಿಸಿಕೊಂಡು ಹೊರಗಡೆ ಬಂದು ಬಾತ್ರೂಮ್ ಬಾಗ್ಲನ್ನ ಲಾಕ್ ಮಾಡಿ ಸುಳ್ಳು ಸತ್ಯದ ಬಟ್ಟೆ ಹಾಕೊಂಡು ಸಮಾಜದೊಳಗಡೆ ಬಂದೇ ಬಿಡುತ್ತೆ. ಈ ಸಮಾಜವೆಲ್ಲ ಸತ್ಯದ ಬಟ್ಟೆ ಹಾಕಿಕೊಂಡ ಸುಳ್ಳನ್ನೇ ಗೌರವಿಸ್ತಾರೆ, ನಂಬಿಡ್ತಾರೆ, ನೋಡ್ತಾರೆ. ಬಟ್ಟೆ ಇಲ್ಲದೆ ನಾಚಿಕೊಂಡು ಬಾತ್ರೂಮಲ್ಲೇ ಉಳಿದು ಬಿಡುತ್ತೆ ಸತ್ಯ. ಹೇಗೋ ಆಗೋ ಈಗೋ ಮಾಡಿ ತಪ್ಪಿಸ್ಕೊಂಡು ಹೊರಗಡೆ ಬರೋ ಹೊತ್ತಿಗೆ ಸಮಾಜವೆಲ್ಲ ನಿರ್ವಸ್ತ್ರವಾಗಿರುವಂತ ಸತ್ಯನ ನೋಡಿ ಅಸಹ್ಯ ಪಟ್ಕೋತಾರೆ, ಬಹಿಷ್ಕರಿಸ್ತಾರೆ. ಎಲ್ಲರ ಅಪನಿಂದನೆಗಳಿಂದ ನೊಂದ ಸತ್ಯ ಇನ್ಯಾವತ್ತೂ ಹೊರಗಡೆ ಬರ್ಲೇ ಇಲ್ವಂತೆ. ಇವತ್ತಿಗೂ ಸಮಾಜ ಸುಳ್ಳನ್ನೇ ಸತ್ಯ ಅಂದ್ಕೊಂಡಿದೆ. ಸುಳ್ಳು ಆರಾಮಾಗಿ ಜನರು ಕೊಡುವ ಗೌರವದಿಂದ ಮೆರಿತಾನೇ ಇದೆ. ಆದ್ರೆ ಸತ್ಯ ಎಲ್ಲಿಗೆ ಹೋಯ್ತು ಯಾರಿಗೂ ಗೊತ್ತಿಲ್ಲ. ಪಾಪ ಅಲ್ವಾ ಸತ್ಯ? ಚಿಕ್ಕ ಕತೆ, ಸತ್ಯದ ಕತೆ. ಹೇ ಅಲ್ಲ ಅಲ್ಲ, ಸುಳ್ಳಿನ ಕತೆ. ಇಷ್ಟ ಆಯ್ತಾ? ನೀವು ಕೇಳ್ತಿದ್ದೀರಾ ಭಾವಗಳ ದನಿ, ನಾನು ಕನ್ನಡದ ಅಪ್ಪಟ ಅಭಿಮಾನಿ.
Download ShareChat.